ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಬೆಳ್ಳುಳ್ಳಿ ಖಾರ ರೈಸ್. ಎಲ್ಲರೂ ಒಂದೊಂದು ನಮೂನಿ ರೈಸ್ ಮಾಡಿ, ಇದೊಂದು ನಮೂನಿ ರೈಸ್ ಮಾಡ್ತಾ ಇದ್ದೇನೆ, ನೋಡೋಣ ಬನ್ನಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬನ್ನಿ ನೋಡೋಣ, ವಿಡಿಯೋ ನೋಡೋಣ ಬನ್ನಿ. ಸ್ನೇಹಿತರೆ, ಈಗ ಇವತ್ತಿನ ದಿವಸ ಏನು ಮಾಡ್ತೀನಿ ಅಂದ್ರೆ ಬೆಳ್ಳುಳ್ಳಿ ಖಾರ ಅನ್ನ ರೈಸ್ ಮಾಡೋದು ವಿಧಾನವನ್ನು ಹೇಳ್ತೇನೆ ರೀ. ಈಗ ಏನು ಮಾಡೋಕು, ಮ ನಮ್ಮ ಪದ್ಧತಿ, ಮೊದಲನೇ ಪದ್ಧತಿ ಕುಟ್ಟುಕಲ್ಲ ಒಳ್ಳೆ ಇದು ಅಂತಾರೆ ಅದಕ್ಕೆ ಚಟ್ನಿ ಕ ಕುಟ್ಟುಕಲ್ಲ ಅಂತಾರೆ. ಇದ್ರಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ ರೀ. ಈಗ ಒಂದು ಗಡ್ಡೆ ಎರಡು ಗಡ್ಡೆ ಅಷ್ಟೇ. ಈಗ ಅದನ್ನು ಸಣ್ಣಗೆ ಕುಟ್ ಕುಟ್ಕೋತೀನಿ ರೀ. ಸ್ನೇಹಿತರೆ, ಬೆಳ್ಳುಳ್ಳಿ ಕುಟ್ಕೊಂಡಿನಿ ಈಗ ಸಣ್ಣಗೈತಿ. ಸ್ವಲ್ಪ ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಏನ್ರಿ ಈಗ ಈ ರೀತಿ ನಾನು ಬೆಳ್ಳುಳ್ಳಿ ಮತ್ತು ಖಾರನ ಕುಟ್ಕೋತೀನಿ ರೀ. ಮತ್ತು ಕುಟ್ಟೋದ್ರಿಂದ, ಕುಟ್ಟಿ ಮಾಡೋದ್ರಿಂದ ಟೇಸ್ಟ್ ಬೇರೆ ಆಕತ್ರಿ. ಮಿಕ್ಸರ್ದಾಗ ಕುಚ್ಚೋದಕ್ಕೆ ಮತ್ತು ಕೈಲಿ ಕುಟ್ಟೋದಕ್ಕೆ ಈ ಟೇಸ್ಟ್. ಮೊದಲನೇ ಪದ್ಧತಿ ಎಲ್ಲ ಹಿಂಗೆ ಐತ್ರಿ. ಹಿಂಗಾಗಿ ಎಲ್ಲರೂ ಶರೀರ ಗಟ್ಟಿ ಇರ್ತಿರ್ತಾರೆ. ಎಲ್ಲ ಮಿಕ್ಸರ್ ಉಪಯೋಗ ಮಾಡೋದ್ರಿಂದ ಆ ಸುಟ್ಟು ಸುಟ್ಟು ಹೋಗ್ಬಿಡ್ತದೆ ಒಳಗಿನ ಟೇಸ್ಟ್ ಎಲ್ಲ. ಈ ರೀತಿ ಕುಟ್ಟಿ ಯಾವುದೇ ಚಟ್ನಿಯನ್ನು ಅದು ಅಥವಾ ಯಾವುದಾದ್ರು ಕುಟ್ಟಿ ಮಾಡೋದು ಭಾಳ ಟೇಸ್ಟಿ ರೀ ಮತ್ತು ಹೆಲ್ತಿ ರೀ. ಹೆಲ್ತಿಗೆ ಉಪಯೋಗ ಭಾಳ ಆಕತ್ರಿ ಅದು. ಈ ರೀತಿ ಇರೋದ್ರಿಂದ ನಾವು ಮಿಕ್ಸರು ಗ್ರೈಂಡರ್ ಉಪಯೋಗ ಮಾಡ್ತೀವಲ್ಲ, ಅದರಿಂದ ಏನಾಗುತ್ತೆ, ಅದರಲ್ಲಿ ಜೀವಸತ್ವ ಎಲ್ಲ ಕಡಿಮೆ ಆಗಿಬಿಟ್ಟಿರ್ತದೆ, ಸುಟ್ಟು ಹೋಗ್ಬಿಡ್ತದೆ ರೀ. ನೋಡ್ರಿ, ಈಗ ಎಲ್ಲ ಮಿಕ್ಸ್ ಆಗಿದ್ರಿಂದ ತೆಗೆದು ಒಂದು ಒಂದು ಬೌಲಿಗೆ ಹಾಕೋತೀನಿ ರೀ ಇದನ್ನು. ಈ ರೀತಿ ಕೆಂಪಾಗ್ಯದ್ರಿ ಅದು. ಇನ್ನೂ ಸ್ವಲ್ಪ ಕ ಕುಟ್ಕೋತೀನಿ ರೀ, ಇನ್ನೂ ಸ್ವಲ್ಪ ಮಿಕ್ಸಿಗೆ ಆಗ್ಬೇಕು. ನೋಡ್ರಿ, ಈಗ ಅದೇನು ಬೆಳ್ಳುಳ್ಳಿ ಮತ್ತು ಖಾರ ಈ ರೀತಿ ಕುಟ್ಕೊಂಡಿನ್ರಿ. ಈಗ ಪ ಇದಾಗೈತಿ. ಈಗ ಏನು ಮಾಡ್ತೀವಿ, ಈಗ ಇದಾಗ ಒಗ್ಗರಣೆ ತಯಾರು ಮಾಡ್ಕೋತೀವಿ. ಈಗ ರೈಸ್ ನಾವು ಈಗ ರೈಸ್ ಮಾಡಿ ಇಟ್ಕೊಂಡಿನ್ರಿ ಇದನ್ನು. ಯಾವುದೇ ಅಕ್ಕಿಯಿಂದ ಮಾಡ್ಬೋದು ನೀವು, ಇದೇ ಅಕ್ಕಿಯಿಂದ ಅಂತಲ್ಲ, ನಿಮ್ಮ ಮನೇಲಿರುವ ಯಾವ ಅಕ್ಕಿಯಿಂದಲೂ ಮಾಡ್ಬೋದು. ಇದು ರೈಸ್ ಅಂದರೆ ರಾತ್ರಿ ಒಂದೇಳು ಉಳಿತಂದ್ರೂ ಕೂಡ ಇದನ್ನು ಈ ರೀತಿ ಮಾಡಕ್ಕೆ ಬರ್ತೈತೆ ರೀ. ಏನ್ರಿ ಈಗ ಏನೈತಿ, ಇದನ್ನು ನಾವು ಒಗ್ಗರಣೆ ಮಾಡ್ಕೋತೀನಿ ರೀ. ಈಗ ಎಷ್ಟು ಬೇಕಷ್ಟು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಈಗ ಎಣ್ಣೆ ಒಲೆ ಸ್ಲೋ ಇಟ್ಟೀನಿ ರೀ. ಈಗ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತೇನೆ ರೀ. ಈಗ ಸ್ವಲ್ಪ ಸಾಸಿವೆ ಚಟ್ಪಟ್ ಅನ್ರಿ, ಸ್ವಲ್ಪ ಜೀರಿಗೆ ಹಾಕಿರ್ತೇನೆ ರೀ ಸೈಡಲ್ಲಿ. ಕಡ್ಲಿಬೇಳೆ ಹಾಕ್ತೇನೆ ರೀ. ಕಡ್ಲಿಬೇಳೆ ಒಂದು ಸ್ಪೂನ್ ಹಾಕ್ತೇನೆ ರೀ. ಸ್ವಲ್ಪ ಉದ್ದಿನಬೇಳೆ ಒಂದು ಸ್ಪೂನ್ ಅಷ್ಟು ಹಾಕ್ತೇನೆ ರೀ. ಈಗೆಲ್ಲ ಚೆನ್ನಾಗಿ ಕೈ ಆಡಿಸ್ಕೊತೀನಿ ರೀ. ಸ್ವಲ್ಪ ಕೆಂಪಾಗ್ಬೇಕು ರೀ, ಇವು ಕಲರ್ ಚೇಂಜ್ ಆಗ್ಬೇಕು. ಆಮೇಲೆ ಕರಿಬೇವು ಸೊಪ್ಪು ಹಾಕ್ತೇನೆ ರೀ.
ಒಲಿ ಸಣ್ಣ ಇಟ್ಕೊಂಡೇನಿ ರೀ, ಹೊತ್ತಬಾರ್ದಂತ. ಹೊತ್ತಿದ್ರೆ ಮಸಾಲೆ ಟೇಸ್ಟ್ ಹೋಗಿಬಿಡ್ತದೆ. ಈಗ ಹಸಿ ಶುಂಠಿ ಜಜ್ಜಿ ಇಟ್ಕೊಂಡೀನಿ ರೀ, ಅದು ಸ್ವಲ್ಪ ಹಾಕೋತೇನೆ, ಒಂದು ಇಂಚಿನಷ್ಟು. ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ನೋಡ್ಕೊಂಡು ಹಾಕೋಬೇಕ್ರಿ. ಈಗ ಏನೈತಿ, ಶೇಂಗಾ ಶೇಂಗಾ ಬೀಜ ಸ್ವಲ್ಪ ಹಾಕೋತೇನೆ ರೀ. ಅವು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಪ್ರಮಾಣ ತಕ್ಕಷ್ಟು ಹಾಕ್ಕೋಬೋದು ರೀ. ನಿಮ್ಗೆ ಹೆಚ್ಚಿಗೆ ಹೆಚ್ಚಿಗೆ ಕಡಿಮೆ ಕಡಿಮೆ ಹಾಕ್ಬೋದು. ಸ್ವಲ್ಪ ಹಿಂಗಿನ ಪೌಡ್ರ್ ಹಾಕ್ತೇನೆ ರೀ. ಈಗೆಲ್ಲ ಇದು ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಅದಾವೆ ರೀ, ಬಿಳಿ ಎಳ್ಳು ಒಂದು ಸ್ಪೂನ್ ಅಷ್ಟು ಹಾಕ್ತೇನೆ ರೀ. ಇದೆಲ್ಲ ಎಳ್ಳುಗಳು ಹಾಕೋದ್ರಿಂದ ಭಾರಿ ಟೇಸ್ಟ್ ಆಕತ್ರಿ ಮತ್ತು ಆರೋಗ್ಯಕ್ಕೆ ಉತ್ತಮ ಆಕತ್ರಿ. ಈಗ ನೋಡಿ, ಬ ಉಳ್ಳಿಗಡ್ಡೆ ಒಂದು ಗಡ್ಡೆ ಹೋಳಿ ಇಟ್ಕೊಂಡು ಸಣ್ಣಂಗೆ, ಅದು ಸ್ವಲ್ಪ ಉಳ್ಳಿಗಡ್ಡೆ ಹಾಕ್ತೇನೆ ರೀ ಅದಕ್ಕೆ. ಹಾಂ, ಸ್ವಲ್ಪ ಹಾಕ್ತೇನೆ ಉಳ್ಳಿಗಡ್ಡೆ. ಉಳ್ಳಿಗಡ್ಡೆ ಬೇಕಂದ್ರೆ ನೀವು ಹಾಕ್ಬೋದು, ಅಥವಾ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕ್ಬೇಕಂತೇನಿಲ್ಲ ಉಳ್ಳಿಗಡ್ಡೆ, ಕೇವಲ ಇದು ಬೆಳ್ಳುಳ್ಳಿ ಮತ್ತು ಮ ಕಾರಿಂದ ರೈಸ್ ಆಗಿರ್ತೈತಿ. ನೀವು ಉಳ್ಳಿಗಡ್ಡೆ ಹಾಕಬೇಕಂತೇನಿಲ್ಲ, ಬೇಕಾದ್ರೆ ಹಾಕೋಬೋದು ನಿಮ್ಗೆ ಟೇಸ್ಟಿಗೆ ಬೇಕಾದ್ರೆ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇವೆಲ್ಲ ಚೆನ್ನಾಗಿ ಉಳ್ಳಿಗಡ್ಡೆ ಕಲರ್ ಚೇಂಜ್ ಆಗ್ಬೇಕ್ರಿ. ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊ ಸ್ವಲ್ಪ ಹೆಚ್ಚಾಗ್ತೀರಿ, ಹುಳಿ ಬರ್ಬೇಕಂತೇಳಿ, ಹುಳಿ ಟೇಸ್ಟ್ ಬರ್ಬೇಕಂತೇಳಿ. ಇದಾಗ ಹೆಚ್ಚಿಗೆ ಅಂದರೆ ಬೆಳ್ಳುಳ್ಳಿ ಮತ್ತು ಖಾರ ಹೆಚ್ಚಿರೋದ್ರೆ ಬೆಳ್ಳುಳ್ಳಿ ಖಾರ ರೈಸ್ ಅಂತೇಳಿ, ಬೆಳ್ಳುಳ್ಳಿ ಖಾರ ಅನ್ನ ಅಂತೇಳಿ. ಈ ರಾತ್ರಿ ಉಳಿದ ಅನ್ನನೂ ಕೂಡ ಈ ರೀತಿ ಮಾಡ್ಕೊಂಡು ಹಾಕ್ಬೋದು. ಮಧ್ಯಾಹ್ನ ಉಳಿದ ಸಂಜೆ ಮುಂದೆ ಊಟ ಮಾಡುವಾಗ ನಿಮ್ಗೆ ಬೇಸರ ಆಗೈತಿ, ಈ ರೀತಿ ರೈಸ್ ಒಗ್ಗರಣೆ ಹಾಕೊಂಡು ತಿನ್ಬೋದು. ಇದು ನಿಮ್ಗೆ ಅಗದಿ ಸರಳ ಮತ್ತು ಈಜಿ ಐತ್ರಿ ಭಾಳ, ಯಾವುದೋ ಟೆನ್ಷನ್ ಇಲ್ಲ. ಯಾರೋ ಬಂದು ಪಟ್ಟ ಮಾಡ್ಕೊಂಡು ತಿನ್ಬೋದು ತಿನ್ಬೋದು. ಲೇಟಾಗಿ ಬಂದಾರೆ ಮನೆಗೆ ಕೆಲಸ ಮಾಡಿ ಲೇಟಾಗಿ ಬಂದಾಗ ಉಳಿದ ಅನ್ನನ ಈ ರೀತಿಯಾಗಿ ಮಾಡಿ ಬೆಳ್ಳುಳ್ಳಿ ಖಾರ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಅವಸರ ಭಾಳ ಆಕತ್ರಿ ಇದು. ಈಗ ನೋಡ್ರಿ, ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಅದಕ್ಕೇನು ಬೇಕಂದ್ರೆ ಉಪ್ಪು ಉಪ್ಪು ಹಾಕ್ಕೊಂಡಿರ್ತೇನೆ ರೀ. ಉಪ್ಪು ಸ್ವಲ್ಪ ಹಾಕೀನಿ ರುಚಿಗೆ ತಕ್ಕಷ್ಟು. ಈಗೆಲ್ಲ ಇವು ಬೇಯ್ಬೇಕು. ಸ್ವಲ್ಪ ಅರ್ಶಿನ ಪುಡಿ ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕ್ತೇನೆ ರೀ. ಸ್ವಲ್ಪ ಒಲಿ ಒಲಿ ಸಣ್ಣ ಮಾಡ್ಕೊತೇನೆ ರೀ, ಯಾಕೆ ಮಸಾಲೆ ಇದು ಎಲ್ಲ ಈಗ ಕೆಂಪಾಗತ್ತೈತಿ. ಈಗ ಬಂದದ್ರಿ. ಈಗ ಈಗೇನು ಮಾ ಈಗ ಬೆಳ್ಳುಳ್ಳಿ ಏನು ಕುಟ್ಟಿಟ್ಟಿನಿಲ್ಲ, ಬೆಳ್ಳುಳ್ಳಿ ಖಾರ ಅದನ್ನು ಹಾಕ್ತೇನೆ ನೋಡ್ರಿ. ಈಗ ಅದು ಒಂದು ಅದು ಖಾರ ನಿಮ್ಗೆ ಹೆಚ್ಚು ಬೇಕಾದ್ರೆ ಹೆಚ್ಚಿಗೆ ಹಾಕ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಬೋದು. ಯಾರು ಖಾರ ಹೆಚ್ಚು ತಿಂತಿರ್ತಾರೆ ಅವ್ರು ಹೆಚ್ಚಿಗೆ ಹಾಕೋತಾರೆ. ಅದು ನಾವು ನಮ್ಮ ರುಚಿಗೆ ತಕ್ಕಷ್ಟು ನಾವು ಹಾಕ್ಕೋಬೇಕ್ರಿ ಅದನ್ನು ಖಾರ. ಇದಕ್ಕೂ ಸ್ವಲ್ಪ ಗರಂ ಮಸಾಲೆ ಹಾಕ್ತೇನೆ ರೀ. ಹಾಕಬೇಕಂತೇನಿಲ್ಲ, ನಮ್ಮ ಟೇಸ್ಟಿ ಸಲುವಾಗಿ ಹಾಕ್ತೇವೆ. ಈ ರೈಸ್ ಏನೈತೆ ರೀ, ಸಣ್ಣ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಖಾರ ಹಾಕಿ ಮಾಡಿಕೊಡ್ಬೋದು ರೀ. ಆಮೇಲೆ ಬಾಣಂತಿ ಬಾಣಂತಿ ಮಕ್ಳು ಹೆಣ್ಮಕ್ಳು ಇರ್ತಾರಲ್ಲ, ಅವರು ಕೂಡ ಖಾರ ಪ್ರಮಾಣ ಕಡಿಮೆ ಇಟ್ಟು ಇದನ್ನು ಮಾಡಿಕೊಡ್ ಬ ಬೆಳ್ಳುಳ್ಳಿ ಉಪಯೋಗ ಮಾಡೋದನ್ನು, ಬೆಳ್ಳುಳ್ಳಿ ಜೀರಿಗೆ ಉಪಯೋಗ ಮಾಡೋದು ಭಾಳ ಆರೋಗ್ಯಕ್ಕೆ ಒಳ್ಳೇದು ರೀ. ಏನ್ರಿ ಅದಕ್ಕೆ ಈಗ ನೋಡಿ ರೈಸ್ ಹಾಕ್ತೇನೆ ರೀ. ಯಾವ್ದು ಇದಾಗಿದೆಲ್ಲ ರೈಸ್ ಹಾಕ್ತೇನೆ ರೀ. ರೈಸ್ ಇದು ಮೊದಲು ಮಾಡಿಟ್ಟಿನಿ ರೀ. ಇದಕ್ಕೆ ಎಷ್ಟು ಬೇಕಷ್ಟು ಆ ರೈಸನ್ನು ಈಗ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ರೀ. ನೋಡಿರಿ ಕಲರ್ ಎಷ್ಟು ಘಮ ಘಮ ವಾಸನೆ ಬರ್ತದೆ. ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ ಮತ್ತು ಇದು ಇರೋದ್ರಿಂದ ಕಂಪಾದ ವಾಸನೆ ಕೊಡ್ತದೆ ರೀ ಅದು.
ನೀವು ಅನ್ನ ಬೇಕಾಗಿ ಉದುರು ಜಾಸ್ತಿ ಬೇಕಾದ್ರೆ ಉದುರಿ ಮಾಡಿ ಉದುರು ಮಾಡ್ಕೋಬೋದು, ಮೆತ್ತ ಬೇಕಾದ್ರೆ ಮೆತ್ತಗೆ ಮಾಡ್ಕೋಬೋದು. ಯಾವ ನಿಮ್ಗೆ ತಿನ್ನು ನಿಮ್ಮ ಮನೆಯಲ್ಲಿ ಯಾವ ರೀತಿ ತಿನ್ನೋ ಪದ್ಧ ರೂಢಿ ಇರ್ತೈತಿ ಆ ಪ್ರಕಾರ ನೀವು ರೈಸನ್ನು ಮೆತ್ತಗೆ ಅಥವಾ ಉದುರ, ಕೆಲವು ಕಡೆ ಏಕ್ದಮ್ ರೈಸ್ ಉದುರು ಬೇಕಾಗ್ತದೆ ರೀ, ಆ ರೀತಿ ಮಾಡ್ತಾರೆ. ಕೆಲವು ಕಡೆ ಸ್ವಲ್ಪ ಮೆತ್ತಗೆ ಬೇಕಾಗ್ತದೆ ರೀ. ಆ ರೀತಿ ನೀವು ಯಾವ್ದು ಬೇಕಾದ್ರೆ ಪ್ರಕಾರ ಬೇಕಾದ್ರೆ ಮಾಡ್ಕೋಬೋದು. ಈಗ ನೋಡಿರಿ ಎಲ್ಲ ಮಿಕ್ಸ್ ಆಗಿದೆ ಈಗ. ಸೊ ಒಲೆ ಅಂತೂ ಸಣ್ಣ ಇಟ್ಟೀನಿ, ಯಾಕೆ ಒಲೆ ಜೋ ಜೋರು ಇಡೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಈಗ ಇದಾಗಿತ್ತಲ್ಲ. ಸ್ವಲ್ಪ ತುಪ್ಪ ಹಾಕ್ತೀನಿ ರೀ ಟೇಸ್ಟ್ ಬರೋ ಸಲುವಾಗಿ. ತುಪ್ಪ ಹಾಕ್ಬೇಕಂತೀನಲ್ಲ, ಅದು ಸ್ವಲ್ಪ ಟೇಸ್ಟ್ ಬರ್ತೈತೆ ಅಂತೇಳಿ ತುಪ್ಪ ಹಾಕ್ತಾರೆ. ಅದರಿಂದ ಏನಾಗ್ತದೆ, ಬಿಡಿ ಬಿಡಿ ಆಕತ್ರಿ ಅದು. ತುಪ್ಪ ಹಾಕೋದ್ರೆ ಕಂಪು ಕೊಡ್ತೈತೆ ರೀ. ಬೆಳ್ಳುಳ್ಳಿ, ಬ ಹಸಿ ಶುಂಠಿ, ತುಪ್ಪ, ಜೀರಿಗೆ ಹಾಕಿ ನೋಡ್ರಿ, ಅದು ಎಲ್ಲವೂ ಆರೋಗ್ಯಕ್ಕೆ ಭಾಳ ಉತ್ ಉತ್ತಮ ರೀ ಇದು. ಸ್ವಲ್ಪ ಮ್ಯಾಲೆ ಕ ಕೊತ್ತಂಬರಿ ಸೊಪ್ಪು ಉದುರಿಸ್ತೇನೆ ರೀ, ಅಂದ್ರೆ ಇದು ಬರೋ ಸಲುವಾಗಿ. ಈಗೆಲ್ಲ ಮಿಕ್ಸ್ ಆಗಿದ್ರೆ ಇದನ್ನು ತೆಗೆದಿಟ್ಬಿಡ್ತೇನೆ ರೀ. ಆಯ್ತು, ಇದು ರೆಡಿ ಆಯ್ತು. ಈಗ ಯಾವ್ದ್ರಿದು ಬೆಳ್ಳುಳ್ಳಿ ಖಾರದ ರೈಸ್ ರೀ, ಬೆಳ್ಳುಳ್ಳಿ ಖಾರ ರೈಸ್ ರೀ. ಈ ರೀತಿ ಈಜಿ ಮೆಥಡ್ ಅದ. ನೀವು ಯಾವಾಗಲೂ ನಿಮ್ಮ ಮನ್ಯಾಗ ಮಾಡ್ಕೋರಿ, ಮಾಡಿ ತಿಂದು ನಮಗೆ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಬೆಳ್ಳುಳ್ಳಿ ಖಾರ ರೈಸ್ ರೆಡಿ ಆಗೈತಿ, ಭಾರಿ ಟೇಸ್ಟಿ ಆಗೈತೆ ರೀ. ಅದ್ರ ಬಾಜು ಒಂದು ಹಪ್ಪಳ ಹಪ್ಪಳನು ಕರೆದಿಟ್ಟೇನಿ ರೀ. ಹಪ್ಪಳ ಮತ್ತು ರೈಸ್ ತಿಂದು ಭಾರಿ ಅನಿಸ್ತದೆ ರೀ. ಇದೇನು ಭಾಳ ಬಿ ಭಾಳ ಕಠಿಣ ಅಲ್ಲ, ನಿಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಉಪಯೋಗ ಮಾಡಿ ನೀವು ಮಾಡ್ಬೋದು ರೀ. ಅದಿಲ್ಲ ಇದಿಲ್ಲ, ನಾನು ನೀವು ಕಡೆಗೆ ಇದ್ದಿದ್ದನ್ನು ಹಾಕಿ ಮಾಡ್ರು ಅದು ಟೇಸ್ಟ್ ಬರ್ತದೆ ರೀ. ಅದಕ್ಕೇನೈತಿ ನೀವು ಮಾಡಿರಿ, ಮಾಡಿ ನೋಡಿರಿ. ಅದಕ್ಕೇನೈತಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.